ನಮ್ಮ ದೇಶದಲ್ಲಿ ಯಾವುದೇ ವರ್ಗದವರಾದ್ರೂ ಶುಭ ಕಾರ್ಯಗಳಿಗೆ ಅತಿಥಿಗಳಾಗಿ ಹೋದಾಗ ಉಡುಗೊರೆಗಳನ್ನ ಕೊಡ್ತಾರೆ. ಮುಖ್ಯವಾಗಿ ಹಿಂದೂಗಳಾದ್ರೆ ಮದುವೆ, ಹುಟ್ಟುಹಬ್ಬ, ಆರತಕ್ಷತೆಗಳಲ್ಲಿ ಉಡುಗೊರೆಗಳನ್ನ ನೀಡುವುದು ಸಹಜವಾಗಿ ಜರುಗುವಂತಹ ಒಂದು ಕಾರ್ಯಕ್ರಮ. ಒಂದು ಕವರ್ನಲ್ಲಿ ಹಣವನ್ನ ಹಾಕಿಯೂ ಸಹ ಉಡುಗೊರೆಯಾಗಿ ನೀಡುವುದುಂಟು. ಈ ರೀತಿ ಹಣವನ್ನ ಕೊಡುವಾಗ ಯಾವಾಗಲೂ ಐವತ್ತೊಂದು, ನೂರ ಒಂದು, ಎರಡ್ನೂರ ಒಂದು, ಐದ್ನೂರ ಒಂದು, ಒಂದ್ ಸಾವಿರದ ಒಂದು ಈ ರೀತಿ ಕೊಡ್ತಾರೆ. ಶುಭ ಕಾರ್ಯಗಳಲ್ಲಿ ಅಲ್ಲದೆ ಕೆಲವರು ತಮಗೆ ಬರಬೇಕಾದ ಹಣವನ್ನ ಹಿಂಪಡೆಯುವಾಗಲೂ ಸಹ ಇದೇ ರೀತಿ ಒಂದು ರೂಪಾಯಿ ಹೆಚ್ಚಿಗೆ ಸೇರಿಸಿ ಪಡಿತಾರೆ. ಇಷ್ಟಕ್ಕೂ ಈ ರೀತಿ ಒಂದನ್ನು ಸೇರಿಸಿ ಯಾತಕ್ಕೆ ಕೊಡ್ತಾರೆ ಅಥವಾ ಯಾಕೆತಕ್ಕೆ ತೆಗೆದುಕೊಳ್ತಾರೆ ಅನ್ನೋದು ನಿಮ್ಗೆ ಗೊತ್ತಾ? ಅದ್ರ ಕುರಿತಾಗಿ ಈಗ ತಿಳಿದುಕೊಳ್ಳೋಣ. ಐವತ್ತು ರೂಪಾಯಿ, ನೂರು ರೂಪಾಯಿ, ಎರಡ್ನೂರು ರೂಪಾಯಿ, ಐದ್ನೂರು ರೂಪಾಯಿ, ಸಾವಿರ ರೂಪಾಯಿ ಈ ಮೊತ್ತಗಳ ಕೊನೆಯಲ್ಲಿ ಸೊನ್ನೆಗಳಿದೆ. ಈ ರೀತಿ ಹಣವನ್ನ ಪೂರ್ಣ ಸಂಖ್ಯೆಯೊಂದಿಗೆ ಕೊಟ್ರೆ ಆ ಹಣವನ್ನು ತೆಗೆದುಕೊಂಡವರಿಗೆ ತೊಂದರೆ ಉಂಟಾಗುತ್ತದಂತೆ, ಆರೋಗ್ಯ, ಆರ್ಥಿಕ ಸಮಸ್ಯೆಗಳು ಎದುರಾಗುತ್ತವಂತೆ. ಇನ್ನು ವಧುವರರಿಗೆ ಈ ರೀತಿ ಪೂರ್ಣ ಸಂಖ್ಯೆ ಹಣವನ್ನ ನೀಡಿದ್ರೆ ಅವರ ವೈವಾಹಿಕ ಜೀವನ ಸುಗಮವಾಗಿ ಸಾಗೋದಿಲ್ವಂತೆ. ಪೂರ್ಣ ಸಂಖ್ಯೆಗಳಲ್ಲದೆ ಐವತ್ತೊಂದು, ನೂರ ಒಂದು ಹೀಗೆ ನೀಡಿದಲ್ಲಿ ವಿಭಜಿಸಲು ಆಗದಲ್ವೇ? ಅದರಿಂದಾಗಿ ವಧುವರರು ಒಮ್ಮತದಿಂದ ಜೀವನ ಸಾಗಿಸ್ತಾರಂತೆ. ಅವರ ದಾಂಪತ್ಯ ಜೀವನ ಯಾವುದೇ ತೊಂದರೆಗಳು ಎದುರಾಗದಂತೆ ಸುಖಮಯವಾಗಿ ಸಾಗುತ್ತದಂತೆ. ಪೂರ್ಣ ಸಂಖ್ಯೆಯ ಮೊತ್ತಕ್ಕೆ ಒಂದನ್ನು ಸೇರಿಸಿ ಕೊಡೋದ್ರಿಂದ ಕೊಡುವವರಿಗೂ ತೆಗೆದುಕೊಳ್ಳುವವರಿಗೂ ಎಲ್ಲ ರೀತಿಯಿಂದ ಶುಭಕರವಾಗುತ್ತದಂತೆ. ಆರೋಗ್ಯ ವಿದ್ಯೆಯೊಂದಿಗೆ ಅವರ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುತ್ತವಂತೆ. ಈ ರೀತಿ ಹಣವನ್ನು ನೀಡುವುದರಿಂದ ಹಿರಿಯರ ಆಶೀರ್ವಾದ ಲಭಿಸುತ್ತದೆ ಎಂದು ಹೇಳುವುದುಂಟು. ಆದುದರಿಂದಲೇ ನಿಮ್ಮ ಹಿರಿಯರು ಸೊನ್ನೆಗಳಿಂದ ಕೊನೆಗೊಳ್ಳುವ ಈ ರೀತಿಯ ಹಣವನ್ನು ಉಡುಗೊರೆಯಾಗಿ ನೀಡಬಾರದು ಅಂತ ಹೇಳುವುದುಂಟು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.